ಅತ್ತೆ ಏನತ್ತೆ ಇಲ್ಲಿವರೆಗೂ ಬಂದಿದ್ದೀರಾ? ನಮ್ಮ ಅಪ್ಪ ಅಮ್ಮ ಇಂತಾಗೆ ಏನ್ ಕೆಲಸ ನಿಮ್ಗೆ? ಹಾ, ಏನ್ ಕೇಳಕ್ ಬಂದಿದ್ರಿ ಅತ್ತೆ? ನಾನು ನಿಂತಾಗ ಮಾತಾಡಕ್ ಬಂದಿಲ್ಲ, ನಿಮ್ಮ ಅಪ್ಪ ಅಮ್ಮ ಇಂತಾಗೆ ಏನೋ ಕೇಳ್ಬೇಕಾಗಿತ್ತು. ನೀನೊಂದ್ ಸ್ವಲ್ಪ ಮಗ್ಲಾಕ್ ನಿಂತ್ಕ, ಹಾ ಆಮೇಲೆ ಗೊತ್ತಾಗುತ್ತೆ ನಾನು ಯಾಕೆ ಬಂದಿದ್ದೀನಿ ಅಂತ. ಹೋಗು. ಅತ್ತೆ ಏನತ್ತೆ ಏನ್ ಕೇಳ್ಬೇಕು? ಮಲ್ಲಿ ನಮ್ಮ ಹತ್ರ ಮಾತಾಡಕ್ ಬಂದಿದಾರಂತೆ, ನಾವೆಲ್ಲ ಮಾತಾಡ್ತೀವಿ. ಬಾ ನೀನ್ ಈ ಕಡೆಗೆ, ಈ ಕಡೆಗೆ ಬಾ. ಕಾಳಮರೆ ಬರ್ರಿ ಈ ಕಡೆ ಕುಕ್ಕ ಬರ್ರಿ. ಕುಕ್ಕೊಂಡು ಅದೇನು ಅಂತನ ಮಾತಾಡಕ್ಕಾಗುತ್ತೆ ಬರ್ರಿ. ಕಾಪಿ ಕಾಸ್ಕೊಂಬತ್ತೀನಿ ಕುಡಿಯೋರಂತೆ. ನಾನು ಇಲ್ಲಿಗೆ ಬಂದಿರೋದು ಕುಕ್ಕೊಂಡು ಕಾಪಿ ಕುಡ್ದೋಗಕ್ಕಲ್ಲ. ಹಾ
ಯಾಕಾದ್ರೂ ಆಗ್ಲಿ ಕೂತ್ಕೊಳಕ, ಕೂತ್ಕೊಂಡು ಮಾತಾಡೋಣ ಅದೇನು ಅಂತನ. ಕುಕ್ಕ ಎಷ್ಟೊತ್ತಂತ ನಿನ್ಕೊಂಡೇ ಇರ್ತೀಯ.
ನನಗೆ ಕುಕ್ಕೊಂಡು ಮಾತಾಡೋ ಒಟ್ಟು ಒತ್ತಿಲ್ಲ, ಹೋಗ್ಬೇಕು. ಹಾ ಜಲ್ದು ಹೋಗ್ಲಿ ಬಿಡಿ, ಕುಕ್ಕಂತಿದ್ರೆ ಪರವಾಗಿಲ್ಲ. ಏನ್ ವಿಷಯ ಹೇಳಿ ಬಂದಿದ್ದು? ಏನ್ ವಿಷಯ ಅಂತ ನಾನೇ ಹೇಳ್ಬೇಕಾ? ನಿಮಗೇನು ಗೊತ್ತಿಲ್ವಾ? ಅಲ್ಲ, ಕಷ್ಟ ಕಾಲದಾಗೆ ಸಹಾಯ ಮಾಡ್ದಾರ ನಾನು ಮರ್ತ್ ಬಿಡ್ತೀರಲ್ಲ, ಇಸ್ಕೊಂಡಿದ್ದ ಕೊಡ್ಬೇಕು ಅಂಬೋದು ಜ್ಞಾನ ಇಲ್ವಾ ನಿಮ್ಗೆ? ಏನ್ ಕೊಡ್ಬೇಕು ನಾವು ನಿಮ್ಗೆ?
ಅದೇ ಕಣಿ, ಬಡ್ಡಿ ಕೊಟ್ಟಿಲ್ವಲ್ಲ ದುಡ್ಡು ಇಸ್ಕೊಂಡಿದ್ಕೆ. ಅದೇ ನಾನು ಚೆನ್ನಾಗಿಲ್ದೇ ಇದ್ದಾಗ ಹದಿನೈದು ಸಾವಿರ ದುಡ್ಡು ಇಸ್ಕೊಂಡಿದ್ವಲ್ಲ, ಅದ್ರ ಬಡ್ಡಿನ ಈ ತಿಂಗಳದ ಕೊಟ್ಟಿಲ್ವಲ್ಲ ಇನ್ನೂನು, ಅದಕ್ಕೆ ಬಂದಿರ್ಬೇಕು ಅನ್ಸುತ್ತೆ. ಹ್ಞೂ
ನೆನಪಾತ ಈಗ್ಲಾದ್ರೂನು? ಹಾ, ಎಲ್ಲಿ ದುಡ್ಡು?
ಅದು ಕಾಳಮರೆ, ಅದು ಈ ತಿಂಗಳು ಬಡ್ಡಿ ಕೊಡಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಕೊಡ್ಲಿಲ್ಲ. ಮುಂದಿನ ತಿಂಗಳು ಎರಡು ಸೇರಿಸಿ ಕೊಟ್ಬಿಡ್ತೀವಿ.
ಹೌದು ಕಾಳಮ್ಮರೆ, ನಾನು ಕೂಲಿ ಹೋಗಿಲ್ಲ. ಕೂಲಿ ಹೋದ್ರೂ ಅದು ಮನೆ ಖರ್ಚಿಗೆ ಎಲ್ಲಮ್ಮ ಖಾಲಿ ಆಯ್ತು. ಇವ್ರು ಜಾಸ್ತಿ ಹೋಗಲ್ಲ ಅವಾಗ ಆಪರೇಷನ್ ಆದಾಗಿಂದಾನ. ಅದಕ್ಕೇನೆ ಈ ತಿಂಗಳು ಬಡ್ಡಿ ಕೊಡಕ್ ಆಗ್ಲಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೊಟ್ಬಿಡ್ತಿದ್ವಿ. ನೀವು ಕೂಲಿನಾದ್ರೂ ಹೋಗ್ರಿ, ಎಲ್ಗಾದ್ರೂ ಹೋಗ್ರಿ, ಅದನ್ನ ಕೇಳ್ಕೊಂಡು ನಿಂತ್ಕಮಕ್ಕೆ ನನಗೆ ಟೈಮ್ ಇಲ್ಲ, ಮಂತಕ್ ಹೋಗ್ಬೇಕು. ಬಡ್ಡಿ ದುಡ್ಡು ಕೊಡ್ರಿ ಮೊದ್ಲು. ಹಾ, ಅಲ್ಲ ಒಂದ್ ವಾರದ ಮ್ಯಾಲ ಆತಲ್ಲ ಈ ತಿಂಗಳು ಬಡ್ಡಿ ಕೊಡಕ್ಕೆ ಟೈಮ್ ಮೀರಿ ನಿಮ್ದು. ಹಾ, ಮಂತಕ್ ಬಂದು ಒಂದ್ ಮಾತನ್ನು ಹೇಳಂಗೂ ಇಲ್ಲ ಕೊಡಂಗೂ ಇಲ್ಲ. ದುಡ್ಡ ನಾವೇ ಹುಡುಕೊಂಬರ್ಬೇಕಾ ಕೊಟ್ಟು ನಿಮ್ಮನ್ನ? ಹಾ, ಏನ್ ಅನ್ಕೊಂಡಿದ್ದೀರಾ ನಮ್ಮನ್ನ? ಅಪ್ಪ ಅಮ್ಮ, ಯಾಕಪ್ಪ ಕೊಟ್ಟಿಲ್ವಾ ದುಡ್ಡ?
ಇಲ್ಲ ಕಣಮ್ಮ, ನಾನು ಕೂಲಿ ಹೋಗಿಲ್ಲ, ನಿಮ್ಮ ಅಮ್ಮ ಇನ್ನು ಕೂಲಿ ಹೋಗ್ಯಾಳೆ. ಆದ್ರೆ ಏನು ಮಾಡೋದು, ಮನೆ ಖರ್ಚಿಗೆ ಎಲ್ಲನ ಮುಗ್ದ್ಬಿಟ್ಟೈತೆ ಕೂಲಿ ಹೋಗಿರೋ ದುಡ್ಡು. ಈಗ ಅದಕ್ಕೇನೆ ಬಡ್ಡಿ ಕೊಡೋಕ್ಕಾಗಿಲ್ಲ. ಒಂದು ವಾರದ ಹಿಂದೆನೆ ಕೊಡಬೇಕಾಗಿತ್ತು, ತಿಂಗಳ ತಿಂಗಳ ಕೊಡ್ತಿದ್ವಿ ಸರಿಯಾಗಿ. ಆದರೆ ಕೂಲಿ ಬೇರೆ ಇಲ್ಲ, ನಾನು ಎಲ್ಗೂ ಹೋಗಿಲ್ಲ, ನನಗೂ ಕೂಲಿ ಸಿಕ್ಕಿಲ್ಲ, ನಾನು ಹೋಗ್ತಿದ್ದೆ ಇಲ್ಲ ಅಂದರೆ ಏನು ಮಾಡೋದು. ಈ ತಿಂಗಳು ದುಡ್ಡು ಒಂದ್ಸಕ್ಕ ಆಗಲಿಲ್ಲ, ಅದಕ್ಕೆ ಕೊಟ್ಟಿಲ್ಲ ಕಣಮ್ಮ ಮಲ್ಲಿ.
ಕೊಟ್ಟಿಲ್ಲ ಅಂತಂದ್ರೆ ಹೆಂಗಪ್ಪ? ಇಸ್ಕೊಂಡ್ಮೇಲೆ ಕೊಡ್ಬೇಕು ತಾನೆ. ಇಲ್ಲ ಅಂತಂದ್ರೆ ಆ ಹೋಗಿ ಅತ್ತೆ ಹತ್ರನ ಹೇಳಾದ್ರೂ ಬರ್ಬೇಕಾ ಈ ತಿಂಗಳು ದುಡ್ಡು ಕೊಡಕ್ಕಾಗಿಲ್ಲ, ಒಂದ್ ಸ್ವಲ್ಪ ದಿನ ಟೈಮ್ ಕೊಡ್ರಿ ಕೊಡ್ತೀವಿ ಅಂತ ಹೇಳಿ ಹೇಳಾದ್ರೂ ಬರ್ಬೇಕಾ? ನೀವ್ ಹಿಂಗ್ ಸುಮ್ನೆ ಇದ್ರೆ ನೋಡು, ಅವರೇ ಮನೆ ಹತ್ರ ಹುಡ್ಕೊಂಡ್ ಬರ್ಬೇಕಾ ಕೊಟ್ಟಿರಾರು ದುಡ್ಡು ಕೊಟ್ಟಿರಾರು? ಹ್ಞೂ ಕಣಮ್ಮ ಮಲ್ಲಿ, ಪಾಪ ನಿಮ್ಮ ಅತ್ತೆ ಬೇಜಾರ್ ಮಾಡ್ಕೊಂಡವ್ರೆ ನೋಡು, ಇಲ್ಲಿಗೆ ಹುಡುಕೊಂಬರಂಗಾತು. ಹ್ಞೂ, ನಮ್ದೇ ತಪ್ಪು, ಏನ್ ಮಾಡೋದು? ನಾವಾದ್ರೂ ಹೋಗಿ ಹೇಳ್ ಬಂದಿದ್ರೆ ಸುಮ್ನಾಗಿರೋರು.
ಈಗಿಲ್ಲಿ ನಿಮ್ ತಪ್ಪು ನಮ್ ತಪ್ಪು ಅಂತೇಳಿ ಮಾತಾಡ್ಕೊಂಡ್ ಕೂಕಮಕ್ಕೆ ನನಗೆ ಗೊತ್ತಿಲ್ಲ, ಹೋಗ್ಬೇಕು ಅಂತ ಹೇಳ್ದೆ ತಾನೆ ಅವಾಗ್ಲೇ ನಿಮ್ಗೆ. ಹಾ, ಏನ್ ಇಲ್ಲಿ ಮಾತಾಡ್ಕೊಂಡ್ ನಿಂತ್ಕೊಂಬದು? ಏ ಮಲ್ಲಿ, ನೀನು ಬಾಯಿ ಮುಚ್ಕೊಂಡ್ ನಿಂತ್ಕ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅಲ್ಲ ಅತ್ತೆ, ಅವ್ರಿಗೆ ಹೇಳ್ತಾ ಇದ್ದೆ ಸಮಯಕ್ಕೆ ಸರಿಯಾಗಿ ಬಡ್ಡಿ ದುಡ್ಡು ಕೊಡ್ಬೇಕು ಅಂತಾನ. ಹಾ ನೋಡು, ನಿಮ್ಗೆ ಬೇಜಾರಾಗೈತೆ, ಅದಕ್ಕೆ ನೀವು ಇಲ್ಲಿಗೆ ಹುಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ ಅವ್ರಿಗೆ ಹೇಳ್ತಾ ಇದ್ದೆ ಅತ್ತೆ. ಹಾ ಅತ್ತೆ, ಒಂದ್ ಸ್ವಲ್ಪ ದಿನ ಟೈಮ್ ಕೊಡ್ರಿ ಅತ್ತೆ. ಇನ್ನೊಂದ್ ವಾರ ಹದಿನೈದು ದಿವಸ ಆದ್ಮೇಲೆ ಕೂಲಿ ಹೋಗ್ತಾರಲ್ಲ, ಕೂಲಿ ಹೋದ್ಮೇಲೆ ಆ, ದುಡ್ಡು ಯಾವ್ದಾದ್ರು ಒಂದಕ್ಕೆ ಆಗುತ್ತೆ, ಹೊಂದಿಸ್ಕೊಂಡು ತಂದು ಕೊಡ್ತಾರೆ. ಹಾ, ನೀನ್ ಬಾಯಿ ಮುಚ್ಕೊಂಡಿರೇ, ನೀನ್ ಎಂತವಳು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ಈಗ ಒಳ್ಳೊಳಮ್ಮಂಗೆ ನನ್ನ ಎದುರಿಗೆ ಮಾತಾಡಕ್ ಬರ್ಬೇಡ. ಹಾ, ನನಗೂ ಗೊತ್ತೈತಿ ಯಾರು ಎಂತವ್ರು ಅಂಬೋದು. ಹಾ, ನನ್ನ ಮಗನ್ನ ನನ್ನಿಂದ ದೂರ ಮಾಡ್ದವಳು ತಾನೇ ನೀನು. ಹಾ, ನಾನು ನಿನ್ ಮಾತು ಕೇಳ್ಕೊಂಡು ನಿಂತ್ಕೋಬೇಕೆ ಇಲ್ಲಿ? ಹಾ, ಅಯ್ಯೋ ಕಾಳಮರೆ, ಅವಳನ್ನ ಯಾಕೆ ಬೈತೀರ ಬಿಡಿ. ಹಾ, ಅವಳದೇನು ತಪ್ಪಿಲ್ಲ ಇದ್ರಾಗೆ. ಆ, ಸರಿ, ನಾವು ಇನ್ನೊಂದು ಆಹಾರ ಹದಿನೈದು ದಿವಸದೊಳಗಡೆ ಆ ಬಡ್ಡಿ ದುಡ್ಡ ಎಲ್ಲಾದ್ರೂ ಹೊಂದಿಸಿ ತಂದು ಕೊಡ್ತೀವಿ. ಈಗ ಆ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಹ್ಞೂ, ಏನೋ ಮರ್ತು ಸುಮ್ಮನಾಗ್ಬಿಟ್ವಿ, ಒಂದು ವಾರದ ಹಿಂದೆನೆ ಕೊಡ್ಬೇಕಾಗಿತ್ತು, ನಮ್ದೇ ತಪ್ಪು. ಎಲ್ಲೊಂದು ಸಿರ ಒಂದ್ಸಕ್ಕಾಗುತ್ತಾ ನಿಮ್ ಕೈಯಾಗೆ? ಆಗಲ್ಲ ಒಂದು ವಾರದೊಳಗಡೆ. ಹಾ, ನಮ್ಮ ಹೊಲ್ದಾಗೆ ಕೆಲ್ಸ ಐತಿ, ಅಲ್ಲಿ ಕೆಲಸ ಮಾಡ್ಬರ್ರಿ ಗಂಡ ಹೆಂಡ್ತಿನಿ ಇಬ್ರುನು. ಹಾ, ಹೇಳಿದ್ರಿ ತಾನೆ ನಿಮ್ ದುಡ್ಡೆಲ್ಲ ನಾ ತೀರ ತಕನ ನಿಮ್ಮ ಹೊಲ್ದಕ್ ಬಂದು ಕೂಲಿ ಕೆಲಸ ಮಾಡ್ತೀವಿ ಗಂಡ ಹೆಂಡತಿ ಇಬ್ರುನು ಅಂತ ಹೇಳಿ. ಹಾ, ಹೇಳಿದರು ಒಂದ್ ದಿವಸ ಆದ್ರೂ ಬರ್ಲಿಲ್ವಲ್ಲ ಕೂಲಿ ಕೆಲ್ಸಕ್ಕೆ ನಮ್ಮ ಹೊಲ್ದಕ್ಕೆ. ಹಾ, ಅದಕ್ಕೆ ಬಡ್ಡಿ ದುಡ್ಡಾದ್ರೂ ಕೊಡ್ಲಿಲ್ಲ, ಕೆಲ್ಸಕ್ಕಾದ್ರೂ ಬರ್ಲಿ ಅಂತ ಹೇಳಿ ಹೇಳೋಣ ಅಂತ ಬಂದೆ. ಅಲ್ಲ, ಬರಬಾರ್ದು ಅಂತ ಏನೂ ಇಲ್ಲ, ಬಡ್ಡಿ ದುಡ್ಡು ಕೊಡ್ತಿದ್ವಲ್ಲ ತಿಂಗಳ ತಿಂಗಳನ ಸರಿಯಾಗಿ ಕೊಡ್ತಿದ್ವಿ ಕೊಡ್ತಿದ್ವಿ, ಅದಕ್ಕೆ ನಾವು ಸುಮ್ಮನಿದ್ವಿ. ಈ ತಿಂಗಳು ಕೊಟ್ಟಿಲ್ವಲ್ಲ, ಹಾ, ಅದಕ್ಕೆ ಹೇಳ್ತಾ ಇರೋದು ನಮ್ಮ ಹೊಲ್ದಾಗೆ ಕೂಲಿ ಕೆಲ್ಸಕ್ಕೆ ಬರ್ರಿ.
ನಿಮ್ಮ ಹೊಲ್ದಕ್ಕ? ಆಹಾ.
ಹ್ಞೂ, ನಮ್ಮ ಹೊಲ್ದಕ್ಕೆ ಮತ್ತೀಗ ನಮ್ಮ ತಗೆ ದುಡ್ಡು ಇಸ್ಕೊಂಡಿರೋರು ಬಡ್ಡಿ ಕೊಡಕ್ಕಾಗಲ್ಲ ಅಂತ ಹೇಳಿ ಎಷ್ಟು ಜನ ಕೂಲಿ ಕೆಲಸ ಮಾಡಲ್ಲ ಹೇಳ್ರಿ. ಹಾ, ನೀವು ಹಂಗೆ ಮತ್ತೀಗ ನೀವು ಹೇಳಿದ್ರಿ ತಾನೆ, ನೀನ್ ಹೆಂಡ್ತಿನ್ ಕೇಳು, ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ನೀನ್ ಚೆನ್ನಾಗಿರ್ಲಿಲ್ವಲ್ಲ, ನಿನಗೆ ಗೊತ್ತಿಲ್ಲ, ನೀನ್ ಹೆಂಡ್ತಿನ್ ಕೇಳು. ನನ್ನ ಮಗನೇ ಕರ್ಕೊಂಬಂದಿದ್ದ, ಏನಾದ್ರೂ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಕೂಲಿ ಬಂದಾದ್ರೂ ತೀರಿಸ್ತೀವಿ ನಿಮ್ ದುಡ್ಡ ಅಂತ ಹೇಳಿ ನಿನ್ನ ಹೆಂಡ್ತಿನೇ ಹೇಳಿದ್ಲು. ಹಾ
ಹೌದೇನೆ, ಹಂಗಂತ ಹೇಳಿದ್ದ? ದುಡ್ಡು ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಕೂಲಿ ಬರ್ತೀವಿ ಅಂತನ?
ಹ್ಞೂ, ಹಂಗೆ ಹೇಳಿ ಇಸ್ಕೊಂಬಂದಿದ್ದು. ಹ್ಞೂ, ಅದು ಅಲ್ದೇನೆ ನಮ್ದು ಅದೇ ಒಂದ್ ಎಕರೆ ಜಮೀನು, ಎರಡು ಎಕರೆ ಜಮೀನ್ದು ಆ, ಪತ್ರ ಬೇರೆ ಅಡ ಇಕ್ಕಿಸ್ಕೊಂಡಿದ್ರು ಸಾವ್ಕಾರರು. ಹ್ಞೂ, ಹಂಗೆ ಕೊಡಕ್ಕಾಗಲ್ಲ ದುಡ್ಡ ಅಂತ ಹೇಳಿ, ಏನಾದ್ರೂ ಬಡ್ಡಿ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ನಮ್ಮ ಹೊಲ್ದಾಗೆ ಬಂದು ಕೆಲಸ ಮಾಡ್ಬೇಕು ಅಂತಾನು ಹೇಳಿದ್ರು ಕಾಳಮ್ಮರು ಸಾವ್ಕಾರರು ಇಬ್ರುನು. ಹ್ಮ್
ಹಂಗಾದ್ರೆ ನಾವು ಅವ್ರ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗೋದಾ?
ಹ್ಞೂ ಕಣ್ರಿ, ಹೋಗ್ಲೇಬೇಕು, ಏನ್ ಮಾಡಕ್ಕಾಗುತ್ತೆ, ದುಡ್ಡಂತೂ ಕೊಡಕ್ಕಾಗಲ್ಲ ನಮ್ಮ ಕೈಯಾಗೆ, ಇನ್ನೊಂದು ವಾರಕ್ಕೆ ಒಂದ್ಸಕ್ಕೂ ಆಗಲ್ಲ ಅಷ್ಟೊಂದು ದುಡ್ಡ. ಏನ್ ಮಾಡೋದು, ಅವಾಗ ಬೇರೆ ಮಾತು ಕೊಟ್ಬಿಟ್ಟಿದ್ದೆ ನಾನು, ಕೂಲಿ ಬಂದಾದ್ರೂ ತೀರಿಸ್ತೀವಿ ಅಂತಾನ. ಈಗ ಅವ್ರ ಹೊಲ್ದಾಗೆ ಕೆಲಸ ಐತಂತೆ, ಅದಕ್ಕೆ ಕರಿಯಕ್ ಬಂದೇವ್ರೆ. ಈಗ ಕಷ್ಟದಾಗ ಆಗಿರೋರ್ಗೆ ನಾವು ಕರಿತಾ ಇದಾರೆ ಕೆಲ್ಸಕ್ಕೆ ಅಂದ್ಮೇಲೆ ಹೋಗ್ಲೇಬೇಕಲ್ಲ. ಹಾ, ಕಷ್ಟದಾಗ ಆದಾರ್ನ ನಾವ್ ಯಾವತ್ತೂ ಮರಿಬಾರ್ದು.
ಹೌದಾ, ಸರಿ ಆಯ್ತು ಬಿಡು. ಅಲ್ಲ, ಊರಿನ ಜನ ಏನ್ ಅನ್ಕಂತಾರೋ ಏನೋ, ಎಲ್ಲ ಆಡ್ಕೆಂತಾರೆ ನೋಡು. ನೆಂಟ್ರು ಹೊಲ್ದಾಕೇನೆ ಇವರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಗಂಡ ಹೆಂಡ್ತಿನ ಅಂತ ಹೇಳಿ ಆಡ್ಕೆಮಲ್ವಾ ಊರಿನ ಜನ.
ಅಯ್ಯೋ ರೀ, ಆಡ್ಕಂತಾರೆ ಅಂತ ಹೇಳಿ ನಾವು ಸುಮ್ಮನೆ ಇದ್ರೆ ಹಾ ಅವ್ರಿಗೆ ಇನ್ನು ಸಿಟ್ಟು ಬರುತ್ತೆ. ಕಾಳಮ್ಮರು ಪಾಪ ಇಲ್ಲಿಗಾನ ಹುಡಿಕೊಂಬಂದವ್ರೆ. ನೀವು ಅವತ್ತು ಅವ್ರೇನಾದ್ರೂ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನೀವು ಉಳಿಯೋ ಪರಿಸ್ಥಿತಿಲೇ ಇರ್ಲಿಲ್ಲ. ಹಾ, ಹೆಂಗ್ ಅತ್ಲಾಗೆ ನೀವು ಅವ್ರು ಕೊಟ್ಟಿರೋ ದುಡ್ಡಿಂದಾನೇ ಚೆನ್ನಾಗಾಗಿದ್ದೀರಾ. ಈಗ ಏನು ಮಾಡಕ್ಕಾಗಲ್ಲ, ದುಡ್ಡು ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಕೂಲಿನಾದ್ರೂ ಹೋಗಿ ತೀರಿಸ್ಲೇಬೇಕು. ಯಾರು ಏನಾದ್ರೂ ಮಾತಾಡ್ಕೊಂಬ್ಲಿ, ಹೋಗೋಣ ಬಿಡಿ ನಾಳೆಯಿಂದಾನ ಇಬ್ರು ಅವ್ರ ಅವ್ರ ಹೊಲ್ದಕ್ಕೆ ಕೆಲ್ಸಕ್ಕೆ. ಈಗ ಯಾವ್ದು ನಿರ್ಧಾರ ಮಾಡಿ ಜಲ್ದಿ ಹೇಳ್ಬೇಕು. ಹಾ, ಏಟತ್ತಂತ ನಿಂತ್ಕೊಂಡಿರೋಣ ನಾನಿಲ್ಲಿ, ನೀವಿಬ್ರು ಹಿಂಗ್ ಮಾತಾಡ್ಕೊಂಡು ನಿಂತ್ಕೊಂಡ್ರಿ ಬತ್ತೀರೋ ಇಲ್ವೋ ಹೇಳ್ರಿ.
ಬತ್ತೀವಿ ಬಿಡಿ ಕಾಳಮ್ಮರೆ, ನಮ್ಮ ಕಷ್ಟಕ್ಕೆ ನೀವು ಆಗಿದ್ದೀರಾ ಅಂತಂದ್ರೆ ನಿಮ್ಮ ಹೊಲ್ದಾಗ ಕೆಲಸ ಐತೆ ಅಂದ್ರೆ ನಾವು ಬರ್ದಂಗಿರ್ತೀವ? ಯಾರ ಹೊಲ ಆದ್ರೆ ಏನಂತೆ, ಕೂಲಿ ಮಾಡ್ಕೊಂಡು ತಿಂಬರ್ಗೆ. ಸರಿ ಬತ್ತೀವಿ, ನೀವು ಹೋಗಿ, ಏನು ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ಹತ್ರ ದುಡ್ಡಿದ್ದಿದ್ರೆ ಕೊಟ್ಬಿಡ್ತಿದ್ವಿ. ಹಾಂ, ಕೂಲಿ ಬತ್ತೀವಿ ಇಬ್ರು ನಾಳೆಯಿಂದನ ತೀರವರ್ಗುನು.
ಸರಿ ಸರಿ ಆಯ್ತು, ನಾಳೆ ಹೊತ್ತು ಮುಂಚೆ ಬಂದ್ ಬಿಡ್ಬೇಕು ಇಬ್ರು ಕೆಲ್ಸಕ್ಕೆ. ಹಾ, ಅದು ಇದು ಅಂತ ಹೇಳಿ ನೆಪ ಹೇಳಂಗಿಲ್ಲ, ನಾವು ತಿರ್ಗಾ ಕರಿಯಕ್ ಬರಂಗೂ ಇಲ್ಲ ನಿಮ್ಮಂತಕ್ಕೆ ನಾವು. ಆಯ್ತು ಕಣಮರೆ, ನೀವೇನು ಬರಕ್ ಹೋಗ್ಬೇಡ್ರಿ ತಿರ್ಗಾನ, ನಾವೆಲ್ಲ ಬರ್ತೀವಿ, ನಾನು ನನ್ ಗಂಡ ಇಬ್ರು ಬರ್ತೀವಿ. ಇರ್ರಿ, ಕಾಪಿನಾದ್ರೂ ಕಾಸ್ತೀನಿ ಕುಡ್ದು ಹೋಗಿರಂತೆ. ಅಲ್ಲಿಂದ ಇಲ್ಲಿಗಾನ ಬಂದಿದ್ದೀರಾ, ಹಾ ಕಾಪಿ ಕಾಸ್ಕೆ ಬರ್ತೀನಿ ಕುಡ್ದು ಹೋಗಿರಂತೆ, ಇರ್ರಿ. ಏನು ಬೇಡಮ್ಮ, ನಿಮ್ಮನೆ ಕಾಪಿ ಕುಡಿಯುವಂತ ಗತಿ ನನಗಿನ್ನ ಬಂದಿಲ್ಲ, ಹೋಗ್ತೀನಿ ನಾನು. ಹಾ, ಅಲ್ಲ ಏನೋ ನೆಂಟ್ರಾಗ್ಬೇಕಲ್ಲ ಅಂತ ಹೇಳಿ ಕಾಪಿ ಕುಡಿಯಕ್ ಕರೆದ್ರೆ ನೋಡು ನಮ್ಮ ಅತ್ತೆ ಎಷ್ಟು ದೌಲತಿಂದ ಮಾತಾಡುತ್ತೆ ಅಂತ. ಗತಿ ಬಂದಿಲ್ವಂತೆ, ಗತಿ ಬಂದೈತಿ ಅಂತ ಯಾರನ್ನ ಕಾಪಿ ಕುಡೀರಿ ಅಂತ ಹೇಳ್ತಾರ ಯಾರನ್ನ ಮಂತಕ್ ಹೋದಾದ್ನ? ಹಾ, ಹೆಂಗ್ ಮಾತಾಡುತ್ ನೋಡು ನಮ್ಮ ಅತ್ತೆ. ಅದ್ ಯಾವಾಗ ಬುದ್ಧಿ ಬರುತ್ತೋ ಏನೋ ಇವ್ರಿಗೆ. ಹಾ, ಸಾವ್ಕಾರ್ಕೆ ಸಾವ್ಕಾರ್ಕೆ ಅಂತ ಹೇಳಿ ಹಾ ತಲೆಗೆ ಅದೇ ತುಂಬ್ಕೊಂಡಿದ್ದಾರೆ. ಬಡವರು ಕಂಡ್ರೆ ಆ ಒಂದಿಷ್ಟು ಮರ್ಯಾದೆನೆ ಕೊಡಲ್ಲ.
ಹೋಗ್ಲಿ ಬಿಡ ಮಾಮೂಲಿ, ನೀನು ಯಾಕೆ ಬೈಕೆಂತೀಯ ನಿಮ್ಮ ಅತ್ತೆನ? ಅವ್ರು ಮೊದ್ಲಿಂದ ಸಾವ್ಕಾರ ಅಲ್ವಾ, ಅದಕ್ಕೆ ನಮ್ಮಂತ ಬಡವನ್ ಕಂಡ್ರೆ ಕೀಳಾಗಿ ನೋಡ್ತಾರೆ. ಹಾ, ಅಲ್ಲ ಅವ್ರು ಕಾಪಿ ಕುಡಿಲಿಲ್ಲ ಅಂತಂದ್ರೆ ನಮ್ಗೇನು ನಷ್ಟ ಆಗಲ್ಲ ಬಿಡು. ಹ್ಞೂ, ಏನೋ ಮಂತಕಾನ ಬಂದೇವ್ರಲ್ಲ ಅಂತೇಳಿ ನಿಮ್ಮ ಅಮ್ಮಯ್ಯ ಕಾರದ್ಲು ಅಷ್ಟೇನೆ. ಹಾ, ಬರ್ಲಿಲ್ಲ ಅಂತಂದ್ರೆ ನಾವಿನ್ನೇನ್ ಮಾಡೋಕ್ಕಾಗುತ್ತೆ, ಬಲವಂತ ಕುಡ್ಸಕ್ಕಾಗುತ್ತಾ? ಹೋದ್ರೆ ಹೋಗುತ್ತೆ ಬಿಡು. ಹಾ.
ಅಲ್ಲ ಕಣಪ್ಪ, ನೀನು ಅಮ್ಮ ಇನ್ನು ಕೂಲಿ ಹೋಗ್ತೀರಿ ನಮ್ಮದಕ್ಕೆ? ಹೂನಮ್ಮ, ಹೋಗ್ಲೇಬೇಕು. ಹ್ಮ್, ದುಡ್ಡಂತೂ ಕೊಡಕ್ಕಾಗ್ಲಿಲ್ಲ, ಓ ಕೂಲಿ ಏನಾದ್ರೂ ಹೋಗಿ ತೀರ್ಸನ ಅಂತಾನ. ಇಲ್ಲ ಅಂದ್ರೆ ನಿಮ್ಮ ಅತ್ತೆ ಸುಮ್ನಿರಲ್ಲ. ಹಾ, ಇಲ್ಲಿಗಾನ ಹುಡುಕೆ ಬಂದವಳೆ ನಿಮ್ಮ ಅತ್ತೆ ಅಂತಂದ್ರೆ ಹಾ ಜಾಸ್ತಿ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಸುಮ್ನೆ ಸಿಟ್ಟು ಜಾಸ್ತಿ ಆಗೋದಕ್ಕೂ ಮುಂಚೆಲೆ ಕೂಲಿ ಹೋಗೋದೇ ಒಳ್ಳೇದು. ಸುಮ್ನಿರು. ಹಾ, ನೀನೇನು ತಲೆ ಕೆಡಿಸ್ಕೋಬೇಡ, ಏನು ಆಗಲ್ಲ, ನಮ್ಮ ಮರ್ಯಾದೆ ಏನು ಹೋಗಲ್ಲ. ನಿಮ್ಮ ಹೊಲ್ದಕ್ಕೆ ನಾವು ಕೆಲಸ ಮಾಡಿರೇನು? ಹಾ, ನನ್ನ ಮಗಳಿಗೋಸ್ಕರನ ಕೆಲಸ ಮಾಡ್ತಾ ಇದೀವಿ ಅನ್ಕೊಂತೀವಿ ಬಿಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಹೋಗು, ಕಾವೇರಿ ಎಲ್ಗೋದ್ಲು ನೋಡ್ಕೆ ಹೋಗಿ. ಆಮೇಲೆ ಅಲ್ಲೆಲ್ಲ ನಾವು ಹೋಗಿ ನಾಯಿ ಪಾಯಿ ಆಮೇಲೆ ಕಡ್ದು ಗಿಡ್ದಾವು. ನಾಯಿ ಮೊದ್ಲೇ ಮಸ್ತಾಗಿದೆ ನಮ್ಮೂರಾಗ ಹಂಗೇನೆ ಬೀದಿ ನಾಯಿಗಳು. ಹ್ಞೂ ಸರಿ ಆಯ್ತು ಕಣಮ್ಮ, ಬತ್ತೀನಿ ನಾನು. ಕಾವೇರಿ ಪುಟ್ಟಿ, ಕಾವೇರಿ ಪುಟ್ಟಿ ಎಲ್ಲಿಗೆ ಹೋದಮ್ಮ, ಎಲ್ಲಿದ್ಯಾ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.